<laughs> ಏನು ಮಾಡತ್ತಿ ಅಪ್ಪು?
ಫಿರ್ವಾಲು.
ಹಾಂ, ಕನ್ನಡದ ಮಾತಾಡ್ಬೇಕು.
ಫಿರ್ವಾಲು.
ಏನು ಮಾಡತ್ತಿ?
ಕಲ್ಸಾಕತಿ.
ಏನು ಕಲ್ಸಕತ್ತಿ? ಏನು ಕಲ್ಸಕತ್ತಿ?
ಶರ್ಬತ್.
ಶರ್ಬತ್ತ. Welcome back to my channel friends. ಇವರಿಗೆ ಶರ್ಬತ್ ಬೇಕಾಗಿತ್ತಂತ್ರಿ. ಬಿಸಿಗೆ ಬೇಸಿಗೆ ಕಾಲ ಶುರುವಾಯ್ತು ನೋಡ್ರಿ. ಹಾಗಾಗಿ ಲಿಂಬೆಹಣ್ಣು ಇರಲಿಲ್ಲ. ಎಷ್ಟಕ್ಕೊಂದು ತೊಗೊಂಬಂದ್ರಿಪಿ ಲಿಂಬೆಹಣ್ಣು?
ಸಹ.
ಸಹ ಏನು ಸಾತ?
ಸಾತ್ ಪಾच.
ಸಾತ್ ರೂಪಾಯಿ. ಸಾತ್ ರೂಪಾಯಿ ಏನು ಪಾಂಚ್ ರೂಪಾಯಿ? ಎಷ್ಟಕ್ಕೊಂದು?
सातला पाच, ए, सातला एक आले.
सातला एक आले ना?
हां.
दहा रुपये घेऊन गेले होते ना, तीन रुपये रिटर्न आले ना.
हां.
ಪಿಲ್ಲು ಮತ್ತೆ ಸ್ನೇಹ ಇಬ್ರು ಹೋಗಿದ್ದಿರಿ ತರಕ.
मी नाही गेलो.
ನೀವು ಹೋಗಿಲ್ಲ? ಓಯವ್ವ, ಎಷ್ಟು ಶಾರ್ಪ್ ಅದ ನೋಡ್ರಿ ಮಗನಿಗ. ಅವನಿಗೆ ಚುಡಾಯಿಸ್ಬೇಕಂತ ಮ್ಯಾಮ್ ಏನ್ರ ಏನೋ ಮಾತಾಡ್ತಿರ್ತೀನಿ, ಅವ ಒಳ್ಳೆ ರಿಯಾಕ್ಟ್ ಮಾಡ್ತಾ ನೋಡ್ರಿ, ಅದು ನೋಡೋಕೆ ಖುಷಿ ನನಗೆ. ಸಾಕು ಬಿಡಿಯಪ್ಪ, ತಿರ್ಗಿಸಿದ್ದು ಒಂದು ಸ್ವಲ್ಪ ಸಕ್ಕರೆ ತಿರ್ಗಿಸಪ್ಪ, ಕರಗಿರ್ತದ ಅಂತೇಳೀನಿ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡೋಣ. ಎಣ್ಣೆ ಕಾಯಕ್ಕಿಟ್ಟು ಸ್ವಲ್ಪ ಮೊಬೈಲ್ ತೊಗೊಂಬರಕ್ಕೆ ಹೋದೀನಿ ರೀ. ಮೊಬೈಲ್ ಚಾರ್ಜ್ ಇರಲಿಲ್ಲ, ಮೊಬೈಲ್ ಚಾರ್ಜಿಂಗ್ ಹಾಕಿದ್ನಂತೆ ತೊಗೊಂಬರಕ್ಕೆ ಹೋದೆ. ಸ್ಟೀಲಿಂದು ಕಡಾಯಿ ನೋಡ್ರಿ ಇದು. ಸ್ವಲ್ಪ ಹಪ್ಪಳದೆಲ್ಲ ಕರ್ದಿದ್ನಿ ಇದ್ರೊಳಗೆ, ಅದೇ ಎಣ್ಣೆ ಒಳಗೆ ಮಾಡಿದ್ರಾಯ್ತು ಅಂತೇಳಿ ಮಾಡಕ್ಕೆ ಹೋದೆ. ಒಂಥರ ಕೆಂಪಾಗ್ಬಿಡ್ತದೆ ಕಡಾಯಿ. ಈ ಕಡೆ ಅನ್ನ ರೆಡಿ ಆಗೈತ್ರಿ, ಬಿಸಿ ಬಿಸಿ ಅನ್ನ. ಇದು ಸ್ವಲ್ಪ ಮಿಜ್ಜಾಗತ್ತೆ ರೀ, ಚಲೋ ಅಕ್ಕಿನೇ ಮಿಜ್ಜಾಗತ್ತೆ, ಸ್ಮೆಲ್ ಘಮ ಘಮ ಅನ್ನತ್ತ. ಬಟ್ ಬಿಸಿ ಬಿಸಿ ಇದ್ದಾಗ ತಿನ್ಬೇಕು, ಅಂದ್ರೆ ರುಚಿ ನೋಡ್ರಿ ಅದು. ಲಗೂಟ ಆರಲ್ರಿ ಅದು ಅನ್ನ, ಮಿಜ್ಜಿ ಆದಂಗೆ ಆಗ್ತೈತ್ರಿ ಅನ್ನ. ಭಾಳತನ ಬಿಸಿ ಹಂಗೆ ಇರುತ್ತೆ ನೋಡ್ರಿ. ಇದು ಉದುರು ಎಕ್ಕಿದ್ ಮಾಡ್ತೀವಲ್ಲ, ಅದು ಅಷ್ಟ್ರ ಪೂರ್ತಿ ಅಷ್ಟೇ ಬಿಸಿ ಇರ್ತದೆ, ಸ್ವಲ್ಪ ಹೊತ್ತಾಗನ ಆರಿಬಿಡುತ್ತೆ. ಈಗ ಮೆಂತ್ಯ ಪಲ್ಯ ಮಾಡತ್ತೀನಿ ರೀ. ಎಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ನೋಡ್ರಿ. ಇದೇ ಥರ ಹೊಗಿ ಹೊಗಿ ಬರ್ತೈತೆ ನೋಡ್ರಿ ಫ್ರೆಂಡ್ಸ ಇದ್ರೊಳಗೆ ಅಡುಗೆ ಮಾಡ್ಬೇಕಂದ್ರೆ. ಸ್ವಲ್ಪ ಅರ್ಶಿಣ ಪುಡಿ ಹಾಕೀನಿ ರೀ. ತೊಗರಿಬೇಳೆ ಕುದಿಸ್ಕೊಂಡು ಇಟ್ಕೊಂಡೀನಿ ರೀ ಫ್ರೆಂಡ್ಸ. ತೊಗರಿಬೇಳೆನ ಹಾಕ್ಬಿಡ್ತೀನಿ, ಕುದಿಸಿಟ್ಕೊಂಡಿದ್ದು ತೊಗರಿಬೇಳೆನ. ಸ್ವಲ್ಪ ನೀರಿನ ಅಂಶ ಐತ್ರಿ, ಸ್ವಲ್ಪ ಬಸದು ಹಾಕಮ್ಮಂತ್ರಿ. ಅರ್ಶಿಣ ಪುಡಿ ಹಾಕೀನಿ ರೀ, ಖಾರನ ಹಸಿ ಮೆಣಸಿನ್ಕಾಯಿ ಹಾಕೀನಿ. ನಾ ಸ್ವಲ್ಪ ಉಪ್ಪು ಹಾಕಿ ಈ ಮೆಂತ್ಯನ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ ರೀ, ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಇದ್ರೊಳಗೆ ಹಾಕಿ ಬಾಡ್ಸಂಬ್ರಿ, ಪಲ್ಯ ರೆಡಿ ಆಗುತ್ತೆ.
ಸೊ ಫ್ರೆಂಡ್ಸ, ನಾನು ಕೂಡ ಇವಾಗ ಸ್ನಾನ ಮಾಡಿ ಸ್ವಲ್ಪ ಸಮಾಧಾನ ಆದಂಗೆ ಆತು ನೋಡ್ರಿ ಫ್ರೆಂಡ್ಸ. ಬೇಸಿಗೆಗೆ ಸ್ವಲ್ಪ ತಣ್ಣೀರು ಜಳಕ ಮಾಡಿದ್ರೇ ಸ್ವಲ್ಪ ಒಳ್ಳೇದಂತ ನೋಡ್ರಿ. ಅದ್ರಾಗ ತಣ್ಣೀರು ಮಾಡ್ಬೇಕಂದ್ರೂ ಮ್ಯಾಗ ಟಾಕಿ ಐತೆ ನೋಡ್ರಿ, ಕಾದಿರ್ತಾವೆ ನೀರು. ಮಧ್ಯಾಹ್ನ ಟೈಮ್ನಾಗಂತೂ ಫುಲ್ಲು ಸುಡು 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 ನೀರು ಬಂದಂಗೆ ಬರ್ತಿರ್ತಾವೆ. ಒಂದು ಅರ್ಧ ಬಕೆಟ್ವರೆಗೂ ಬಿಸಿನೀರು ಬರ್ತಾವೆ. ಆಮೇಲೆ ಸ್ವಲ್ಪ ನಾರ್ಮಲ್ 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 ಅಂತೇಳಿ ಫುಲ್ ತಣ್ಣ ನೀರು ಬರ್ತಾವೆ ನೋಡ್ರಿ ಫ್ರೆಂಡ್ಸ. ಇನ್ನು ಕೆಲಸ ಹಂಗೆ ಬಾಕಿ ಐತಿ, ಏನಾದರೂ ಒಂದು ಎಕ್ಸ್ಟ್ರಾ ಮಾಡೋಕೆ ಹೋಗೋಣ, ಒಂದು ಏನಾದರೂ ಉಳ್ದ ಬಿಡ್ತಾವೆ. ಸೊ ಅದ್ರಾಗ ಎರಡು ಚಾನಲ್ಗೆ ವಿಡಿಯೋಗಳನ್ನ ಹಾಕಕತ್ತೀನಿ, ಹೆಂಗೆ ಬರಕತ್ತಾವ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬಾಕೆ ಬಡ್ದಾಡ್ಕೊಂತ ವಿಡಿಯೋ ಮಾಡ್ತಿರ್ತೀನಿ, ಹಾಗಾಗಿ ಸ್ವಲ್ಪ ಮಂದಿಗೆ ಬೇಜಾರಾದ್ರೂ ಮತ್ತು ಅಡ್ಜಸ್ಟ್ ಮಾಡ್ಕೋರಿ. ಏನಿರುತ್ತೆ ಅದನ್ನು ಸಾಧ್ಯ ಆದಷ್ಟು ನಿಮ್ಗೆ ವಿಡಿಯೋ ಬೋರ್ ಆಗದೆ ಇರೋ ಥರ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನಾನೇನು ಪ್ರಯತ್ನ ಮಾಡೋದ್ರೊಳಗೆ ಎಲ್ಲಿ ಸೋಲಕತ್ತಿಲ್ರಿ, ಮತ್ತು ಹಾಗೇನು ಕೂಡ ಬಿಡಕತ್ತಿಲ್ಲ, ಮಾಡ್ತಾನೆ ಇರ್ತೀನಿ. ಯಾಕಂದ್ರೆ ಇದು ಯೂಟ್ಯೂಬನ್ನೇ ನಮ್ಗೆ ಅದೇ. ಏ ಮವ್ವ, ಟಿ ವಿ ಆವಾಜ್ ಕಮ್ಮಿ ಮಾಡ್ತಿ? ಟಿ ವಿ ಒಂದು ವಜ್ಜೆ ಬಿಟ್ಟೈತ್ರಿ ನನಗಂತ್ರ, ಯಾಕ್ರ ತೊಗೊಂಡು ನನಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಹೋಲಿ ಸ್ವಲ್ಪ ಟೈಮ್ ಪಾಸ್ ಆಗಲ್ಲ ಎಲ್ಲಿಗೆ. ನಮ್ಮ ಯಜಮಾನ ಅಪ್ಪಗಂತರೂ ಇಡೀ ದೇಶದ ಮಂದಿಗೆ ಟೈಮ್ ಸಿಕ್ಕರು ಈ ನನ್ನ ಗಂಡಗಂತೂ ಟೈಮ್ ಸಿಗಂಗಿಲ್ಲ ನೋಡ್ರಿ. ಊರು ಮಂದಿದು ಉಚ್ಚಪತಿ ಮಾಡ್ಕೊತ ಹೋಗಂದ್ರಿ ಟೈಮ್ ಸಿಗ್ತೈತಿ, ಮಂದಿದು ನೋಡಿ ಪಾಪ ಅಂತ ಅನಿಸ್ತೈತಿ. ಮನ್ಯಾಗ ಹೆಂಡ್ತಿ ಮಕ್ಕಳು ನೋಡಿದ್ರೆ ನಮ್ಮ ಯಜಮಾನ್ರಿಗೆ ಒಟ್ಟ ಪಾಪ ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಏನು ಹೊಟ್ಟೆ ಕಮ್ಮಿ ಆಗೈತೆ ಬಟ್ಟೆ ಕಮ್ಮಿ ಆಗೈತೆ ಅಂತ ಕೇಳ್ತಿರ್ತಾರೆ. ಯಾರೂ ಹೊಟ್ಟಿಗೆ ಬಟ್ಟಿಗೆ ಈಗಿನ ಕಾಲದಾಗ ಯಾರಿಗೆ ಯಾರಿಗೆ ಕಮ್ಮಿ ಇರಂಗಿಲ್ಲ ರೀ ಫ್ರೆಂಡ್ಸ. ಸೇಮ್ ಡೈಲಾಗ್ ನಮ್ಮ ಅತ್ತಿದು ಅದೇ ಡೈಲಾಗ್ ಇತ್ತು, ಮುಂದೆ ನಮ್ಮ ಯಜಮಾನ್ರಿಗೂ ಅದೇ ಡೈಲಾಗ್ ಪಾಠ ಮಾಡಿಬಿಟ್ಟಾರ ಅವರು. ನಿಮ್ಮ ಮನೆಗೂ ಇದೇ ಥರ ಮಾತಾಡ್ತಾರನ್ನೋ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಾನು ಇವಾಗ ಹೊಟ್ಟಿಗೆ ಬಟ್ಟಿಗೆ ಕಮ್ಮಿ ಐತೆ ಅಂತೇಳಿ ಯಾರೂ ಮದುವೆ ಮಾಡಿ ಹೆಣ್ಮಕ್ಳು ಕಳ್ಸಿರಂಗಿಲ್ಲ. ಮತ್ತು ಮದುವೆ ಮಾಡ್ಕೊಂಡ್ಮ್ಯಾಗ ಹೆಂಡ್ತಿಗೆ ಮಕ್ಕಳಿಗೆ ತಂದು ಹಾಕು ಕರ್ತವ್ಯ ಗಂಡಂದೇ ಆಗಿರ್ತೈತಿ. ಏನು ಬೇಕು ಏನು ಬೇಡ, ಯಾರಾದರೂ ಏನಾದರೂ ನೋವು ಕೊಟ್ರೆ, ಯಾರಾದರೂ ಏನಾದರೂ ತೊಂದರೆ ಕೊಟ್ರೆ ಹೆಂಡ್ತಿ ಆದವರು ಮಕ್ಳಾದವರು ಗಂಡಗೆ ಹೇಳ್ಬೇಕಾಗ್ತದೆ. ಮತ್ತು ಅದನ್ನು ಬಿಟ್ಟರೆ ಬೇರೆದವ್ರಿಗೆ ಯಾರಿಗೂ ರೋಡ್ನ್ಯಾಗ ಹೋಗೋರಿಗೆ ಹೇಳೋಕ್ಕಾಗಂಗಿಲ್ಲ. ಒಂದೊಂದು ಟೈಮ್ದಾಗ ನಮ್ಮ ಯಜಮಾನ್ರಿಗೆ ರೋಡ್ನ್ಯಾಗ ಹೋಗೋರ್ ಮ್ಯಾಗ ಭಾಳ ಪ್ರೀತಿ, ಭಾಳ ಕಾಳಜಿ, ಪಾಪ ಅಲ್ಲ ಅವ್ರು ಅಂತ ಅನ್ನತ್ತಾರ. ಆದ್ರೆ ನಮ್ಮ ಪಾಡಿಗೆ ಅಷ್ಟೇ ಅವರಿಗೆ ಏನು ಏನು ನಂಗೆ ಮಾಡಿಬಿಡ್ತಾರೆ, ಹಾಗಾಗಿ ನೋವು ಆಗ್ಬಿಡ್ತೈತೆ ನೋಡ್ರಿ. ಮತ್ತು ಇದೇನೇನು ಹೇಳ್ಕೊಂಡಾತೇನೆ ಅಂತೇಳಿ ನನಗೇನು ಯಾವುದೇ ರೀತಿಯಾದಂಥ ಮುಜುಗರ ಅಂತ ಅನ್ಸಲ್ಲಾಗೈತಿ. ಯಾಕಂದ್ರೆ ನಾವು ಹೆಣ್ಮಕ್ಳು ಮನ್ಯಾಗ ಎಷ್ಟೆಲ್ಲ ಸಹಿಸ್ಕೊಂಡು ಎಷ್ಟೆಲ್ಲ ನುಂಗ್ಕೊಂಡು ಹೋಗಲಿ ಇರಲಿ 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 ಅಂತೇಳಿ ಮರ್ಯಾದೆ ಹೋಗ್ತೈತಿ. ಯಾರಿಗಾದರೂ ಈ ಬ್ಯಾಡಪ್ಪ ನಮ್ಮದೇ ಅಲ್ಲ ನಮ್ಮದೇ ಅಲ್ಲ ಅಂತ ಅಂದ್ಕೊಂಡು ನಾವು ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಕುಂದಿರ್ತೀವಿ ನೋಡ್ರಿ. ಅದೇ ನಾವು ಮಾಡುವಂಥ ದೊಡ್ಡ ತಪ್ಪಾಗ್ಬಿಡ್ತೈತಿ ಹೆಣ್ಮಕ್ಳಿಗೆ. ಯಾಕಂದ್ರೆ ಅದು ಕಂಟಿನ್ಯೂ ಆಗ್ತಾ ಆಗ್ತಾ ಚೂರು ಇದ್ದಿದ್ದು ಇಷ್ಟು ಚೂರೇ ಚೂರು ಇರುವಂಥದ್ದು ದೊಡ್ಡದಾಗಿ ಕುಂತು ಬಿಡ್ತೈತಿ. ಆಮೇಲೆ ಅದು ಏನೋ ಮಾಡ್ಕೊಳೋದಕ್ಕೆ ಸಾಧ್ಯನೇ ಆಗಂಗಿಲ್ಲ. ಆದಷ್ಟು ಸಹಿಸ್ಕೊಂಡು ಹೋಗ್ಬೇಡ್ರಿ, ಎಷ್ಟಾಗುತ್ತೋ ಅಷ್ಟು ಯಾವ ಟೈಮ್ದಾಗ ಮಾಡ್ಕೋಬೇಕು ಆ ಟೈಮ್ದಾಗ ಸಹಿ ಸಹಿಸ್ಕೋರಿ. ಪ್ರತಿಯೊಂದು ವಿಷಯದಾಗೂ ಕೂಡ ಸಹಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಮಾಡಿರೋ ತಪ್ಪು ನೀವು ಮಾಡೋದಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾರೂ ನಮ್ಮವ್ರು ಇರಂಗಿಲ್ಲ ರೀ ಫ್ರೆಂಡ್ಸ. ಹಾಗಾಗಿ ನಾನೇನೇ ಮಾಡ್ತೀನಿ ಅಂತಂದ್ರು ನನಗೋಸ್ಕರ ಅಂತಲ್ಲ, ನನ್ನ ಮನೆಗೋಸ್ಕರ ಅಂತೇಳಿ ನಾವು ಏನೋ ಒಂದು ಮಾಡ್ಕೊತ ಹೋಗ್ತೀವಿ. ಅದಕ್ಕೆ ಸಪೋರ್ಟ್ ಅಂತೂ ಒಂದು ಎಳ್ಳು ಕಾಳಷ್ಟು ಮಾಡೋಂಗಿಲ್ಲ. ಆದ್ರೆ ಸದ್ಯಕ್ಕೆ ಚಾರ್ಜಿಂಗ್ ವಯರ್ ಅದು ಯಾಕೋ ಗೊತ್ತಿಲ್ಲ ರೀ, ಚಾರ್ಜಿಂಗ್ ಒಂದು ಆಗೋವಲ್ತು. ಅದು ಇಷ್ಟು ಮಿನಿಟ್ನಾಗ ಆಗ್ತದೆ ಅಂತೇಳಿ ಚಾರ್ಜಿಂಗ್ ಅಂತೇಳಿ ಬರೋದು ಮುಂದೆ ಇಷ್ಟು ಮಿನಿಟ್ನಾಗ ಕಂಪ್ಲೀಟ್ ಆಗ್ತದೆ ಅಂತ ತೋರಿಸಿದ್ರೆ ಅಷ್ಟೇ ಆಗುತ್ತೆ. ಬರೀ ಚಾರ್ಜಿಂಗ್ ನಾವು ಕನೆಕ್ಟ್ ಮಾಡೋದು ಗುಟ್ಟೆನ ಚಾರ್ಜಿಂಗ್ ಅಂತೇಳಿ ಅಷ್ಟೇ ತೋರಿಸ್ತಿತ್ತು, ಮುಂದೇನು ಮಿನಿಟ್ಸ್ ತೋರ್ಸಲ್ಲಾಗೈತಂದ್ರೆ ಇಡೀ ದಿನ ನೀವು ಚಾರ್ಜಿಂಗ್ ವೈರ್ ಚುಚ್ಚಿ ಇಡ್ರಿ, ಮೊಬೈಲ್ ಒಟ್ಟ ಚಾರ್ಜಿಂಗ್ ಆಗಲ್ಲಾಗೈತಿ. ಅದ್ರಾಗ ಸ್ಕ್ರೀನ್ ಒಂದು ಮಂದಿ ಹಾಕೊಂಡು ಬಂದಾರ ನೋಡ್ರಿ, ಒಂದೊಂದು ಟೈಮ್ದಾಗ ಒಂದು ಬಟನ್ ಒತ್ತಕ್ಕೆ ಹೋಗೋಣ ಒಂದು ಇಪ್ಪತ್ತೆಂಟು ತಂತಾನೆ ತಂತಾನೆ ಬೇರೆ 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 ಓಪನ್ ಆಗಿಬಿಡ್ತಾವೆ. ನಾವೊಂದು ಎಡಿಟ್ ಮಾಡೋಕೆ ಹೋದ್ರೂ ಫ್ರೆಂಡ್ಸ, ಅದು ಒಂದು ಏನೋ ಟೈಟಲ್ ಹಾಕಬೇಕು, ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಹೋಗ್ತೀನಿ, ತಂತಾನೆ ಈಗ ಎಲ್ ಎಫ್ ಡಿ ಈ ಥರ ನಾನು ಮೊದಲು ಇಂಗ್ಲೀಷ್ನಾಗ ಟೈಪ್ ಮಾಡಿ ಅದು ಕನ್ನಡ ಕನ್ವರ್ಟ್ ಮಾಡಿಕೊಂಡು ಇದು ಮಾಡ್ತೀನಿ. ಅದು ಒಂದು ಟೈಪ್ ಅಂದ್ರೆ ಒಂದು ಇಡೀ ಲೈನ್ ಅದು ಹಂಡ್ರೆಡ್ ಇದು ಇರ್ತೈತೆ ರೀ, ಅಂದ್ರೆ ನೂರು ಅಕ್ಷರ ಆಗೋವರೆಗೂ ಟೈಟಲ್ ಹಾಕಕ್ಕೆ ನಮ್ಗೆ ಅಲೌಡ್ ಇರ್ತೈತಿ. ಅದು ತಂತಾನೇ ಅದೆಲ್ಲ ತುಂಬೋವರೆಗೂ ತಾನೇ ಇದು ಮಾಡೋದು, ಮತ್ತು ಬೇರೆ ಬೇರೆ ಆಪ್ಷನ್ ಕ್ಲಿಕ್ ಆಗೋದು, ಈ ಥರ ಆಗಾಕತ್ತೈತಿ. ತಲೆ ಸಿಡ್ದು ಎರಡು ಹೋಳು ಆಗಂಗೆ ಆಗಾಕತ್ಬಿಟ್ಟೈತಿ ಫ್ರೆಂಡ್ಸ್, ಆ ಥರ ಆದಂಗೆ ಅನ್ಸ್ಬಿಟ್ಟೈತಿ ನನಗೆ. ಸೊ ಒಂದು ಮೊಬೈಲ್ಗಾದರೂ ಅದು ನಾನೇ ಅಮೌಂಟ್ ಕೊಟ್ಟು ರಿಪೇರಿ ಮಾಡಿಸ್ಕೊಂಬಂದಿದ್ದು ಕೆಟ್ಟು ಹೋದ್ಮ್ಯಾಗೂ ಕೂಡ. ಬಟ್ ಅದಕ್ಕೆ ಈಗ ಮ್ಯಾಗಿನ ಅದು ಗೊರಿಲ್ಲ ಗ್ಲಾಸ್ ಹಾಕೊಂಡು ಬಂದಿಲ್ಲ ರೀ. ಒಂದು ನಾಲ್ಕೈದು ದಿನ ಅದೆಲ್ಲ ರಬ್ಬರ್ ಸುತ್ತಿರ್ತಾರೆ ನೋಡ್ರಿ, ಒಂದು ನಾಲ್ಕೈದು ದಿನ ಆದ್ಮ್ಯಾಗ ಹಾಕಿಸ್ಕೊಂಡು ಹೋರಂತೆ ಇದ್ರು. ನಾಲ್ಕೈದು ದಿನ ಬಿಟ್ಟು ಒಂದು ತಿಂಗಳ ಮ್ಯಾಗ ಆಯಿತು, ಅದಕ್ಕೇನು ಟೈಮ್ ಕೂಡ ಬರವಲ್ತು. ನಾನು ಹೋಗ್ಬೇಕಂದ್ರೂ ನನಗರ ಬಿಡಂಗಿಲ್ಲ, ದಾವಾದ್ರೂ ಮಾಡ್ಕೊಂಬರಂಗಿಲ್ಲ. ಇಂಥ ಗಂಡದೇರಿದ್ರು ಅಂತಂದ್ರೆ ಹೆಣ್ಮಕ್ಳು ಗೋಳು ಯಾರಿಗೂ ಬೇಡ ನೋಡ್ರಿ ಫ್ರೆಂಡ್ಸ. ಹಿಂದೂ ಸುತ್ತಮುತ್ತ ಸುತ್ತಮುತ್ತಿನ ಮಂದಿನೂ ಕೆಲವ್ರು ಹಾಗೆ ಇರ್ತಾರೆ ರೀ, ತಲೆ ತುಂಬ್ತಿರ್ತಾರ. ಅವ್ರು ಹೊಟ್ಟಿಗೆ ಅನ್ನ ಉಣ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇವ್ರು ಅನ್ನ ಉಣ್ತಿರ್ತಾರಲ್ಲ, ಇವ್ರಿಗೆ ಸ್ವಲ್ಪ ಬೇಕಾಗಿರ್ತೈತ್ರಿ ಬುದ್ಧಿ ಅನ್ನೋದು. ಹೆಂಗೆ ಏನು ಮಾಡಬೇಕು, ನಂದಲ್ಲ, ನನ್ನ ಮಕ್ಕಳಲ್ಲ, ನನ್ನ ಹೆಂಡ್ತಲ್ಲ, ನನ್ನ ಮನೆಯಲ್ಲ ಅನ್ನೋದು. ಇಂಥ ದೊಡ್ಡ ಮನೆ ಆಗೈತ್ರಿ ಫ್ರೆಂಡ್ಸ, ಸತ್ಯ ಹೇಳಕತ್ತೀನಿ. ಯಾಕಂದ್ರೆ ಎಲ್ಲರ ಮನೆಗೆ ಇರ್ತೈತಿ. ಇವತ್ತು ನನ್ನ ಕಷ್ಟ ನೋಡಿ ನನಗೆ ಆಗದೆ ಇರೋರು ಕೂಡ ನಗ್ತಾರೇನೋ ಮಾಡ್ತಾರೇನೋ, ಇಲ್ಲ ನನಗೆ ಗೊತ್ತು ಗೊತ್ತು ಗುರಿ ಪರಿಚಯ ಇದ್ದವರು ಮಂದಿ ಮಕ್ಕಳಾದವರು ಆಜು ಬಾಜುಕ ಕುಚು ಕುಚು ಮಾತಾಡ್ತಾರೇನೋ, ಅಯ್ಯೋ ಹಿಂಗಂತ ನೋಡಂತೇಳಿ. ಎಲ್ಲರ ಜೀವನದಾಗ ಎಲ್ಲ ಥರದಿಂದನೂ ಬಂದು ಹೋಗ್ತಿರ್ತಾವ. ನಾನು ಮಾತಾಡ್ದವ್ರದ್ದು ಆವತ್ತು ಅವ್ರದ್ದು ಚಲೋ ಇರ್ಬೋದು, ಇನ್ನೊಂದು ಟೈಮ್ದಾಗ ಅವ್ರಿಗೂ ನನಗಿನ್ನ ಹೆಚ್ಚಿನ ಪರಿಸ್ಥಿತಿ ಬರ್ಬೋದು. ಯಾರ ಜೀವನನೂ ಕೂಡ ಅಲ್ಲಗಳದು ಮಾತಾಡೋಕೆ ಹೋಗ್ಬೇಡ್ರಿ. ನಮ್ಮ ಕಷ್ಟನ ನಾವು ಯೂಟ್ಯೂಬ್ದಾಗ ಹೇಳ್ಕೊಂತೀವಪ್ಪ ಅಂತಂದ್ರೆ ನಾವು ಎಲ್ಲನೂ ಓಪನ್ ಅಪ್ ಮಾಡಿ ಇರ್ತಿರಂಗಿಲ್ಲ, ನಮ್ಗೆ ಎಷ್ಟೋ ಹೇಳ್ಕೊಳ್ಳಾರ್ದಂಥವು ಇದ್ದೇ ಇರ್ತಾವೆ. ಸೊ ಹಾಗಾಗಿ ಯಾರ ಜೀವನಕ್ಕೂ ಕೂಡ ನೋವು ಕೊಡೋದಕ್ಕೆ ಯಾರೂ ಹೋಗಕ್ಕೆ ಹೋಗ್ಬಾರ್ದು. ಈಗ ಯೂಟ್ಯೂಬ್ದಾಗ ನಾನೇ ಅಂತಲ್ಲ, ಎಂತೆಂಥ ಸೆಲೆಬ್ರಿಟಿಗಳು ಅವರು ನಡೆದು ಬಂದಂಥ ಹಾದಿಯನ್ನು ಅವರು ನೆನಪಿಸ್ಕೊಂಡು ಇವತ್ತು ಚೆನ್ನಾಗಿ ಇಟ್ಟಿದ್ದಾನೆ ದೇವ್ರು ಅಂತೇಳಿ ಖುಷಿ ಪಡ್ತಾರೆ. ಅಂದ್ರೆ ನಮ್ಮಂಥವ್ರು ನೋಡಿ ನಾವು ಅದನ್ನು ಓಪ ಇವ್ರ ಜೀವನದಾಗ ಕಷ್ಟಪಟ್ಟು ಬಂದಿರ್ತಾರಲ್ಲ, ಇವತ್ತು ನಮ್ಮ ಟೈಮ ಈ ಕಷ್ಟಪಡುವಂಥ ಟೈಮ್ ಐತಿ. ಹಾಗಾಗಿ ನಾವು ಕಷ್ಟ ಪಟ್ರೇ ಮುಂದೆ ಸುಖ ಸಿಗುತ್ತಂತೇಳಿ ಅದೇ ನಂಬಿಕೆ ಮ್ಯಾಗ ಹೋಗ್ತಿರ್ತೀವಿ. ಪದೇ ಪದೇ ಅದೇ ಆತಂದ್ರೆ ಬೇಜಾರಾಗ್ತದೆ. ಹನ್ನೆರಡು ವರ್ಷದಿಂದ ನಾನು ಏನು ಸ್ಟ್ರಗಲ್ ಮಾಡ್ಕೊತಾ ಬರಕತ್ತೀನಿ, ನಾನು ಏನು ಫೇಸ್ ಮಾಡ್ಕೊತಾ ಬರಕತ್ತೀನಿ, ನನಗೆ ನನ್ನ ಮನಸ್ಸಿಗೆ ಆ ದೇವ್ರಿಗೆ ಅಷ್ಟೇ ಗೊತ್ತೈತಿ. ಎಂತೆಂಥ ಕೆಟ್ಟ ಟೈಮ್ದಾಗ ಧೈರ್ಯ ತೊಗೊಂಡು ಮುಂದೆ ಸಾಗಿದ್ದೀನಿ. ಇವತ್ತು ನಾಲ್ಕು ದುಡ್ಡು ಸಂಪಾದನೆ ಮಾಡ್ತೀನಿ ಅನ್ನೋದೊಂದು ಫೈನಾನ್ಸಿಯಲಿ ಒಂದು ಫಿಟ್ ಅದೀನಿ, ಯಜಮಾನ್ರಿಗೆ ಹೆಲ್ಪ್ ಮಾಡೀನಿ.
ಇಂಥ ದೊಡ್ಡ ಮನೆಗೆ ತಂದ್ರು ಒಂದು ರೂಪಾಯ್ದು ಒಂದು ವಸ್ತು ಏನು ನಮ್ಮ ಯಜಮಾನ್ರು ಇನ್ನೂ ತಂದಿಲ್ಲ. ನನ್ನ ಮನೆ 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 ಅಂತೇಳಿ ಹಗಲಿ ರಾತ್ರಿ ಕನ್ವರ್ಸಿದ್ದೆ. ನಮ್ಮವ್ವ ನಮ್ಮ ಅಕ್ಕ ತಂಗಿಯರೆಲ್ಲ ನನಗೆ ಅನ್ನೋರು, ಏನು ಮನೆ ಮನೆ ಅಂತ ಬಿಕ್ತಾಳೆ ಯವ್ವ, ಇದು ಹಿಂದಿನ ಜನದ ಮನೆಗಿನಿ ಕಂಡೈತೆ ಇಲ್ಲಿದು ಅಂತೇಳಿ. ಹಂಗಾಗಿ ಮನೆ ಸಿಕ್ಕೈತಂದ್ರೆ ಎಷ್ಟೆಲ್ಲ ಖುಷಿಲೇ ಮಾಡ್ಕೋಬೇಕು, ಎಷ್ಟೆಲ್ಲ ಹೌಶಿಲೆ ನಕ್ಕೋತ ಇರ್ಬೇಕು. ಆ ಮನುಷ್ಯಾಗ ಏನೋ ಒಂಥರ ಗೊತ್ತಿಲ್ರಿ ಫ್ರೆಂಡ್ಸ. ಕೆಲವ್ರು ಹೇಳ್ತಾರ ಏನಾದರೂ ಆಗ್ಬಾರ್ದೇ ಇರುವಂಥವ್ರು ಏನಾದರೂ ಮಾಡಿದಾರನ್ನ ನೋಡು ಕೇಳು ಅಂತೇಳಿ. ನನಗೆ ಅದ್ರ ಬಗ್ಗೆ ಹೆಚ್ಚಿನ ಗೊತ್ತಿಲ್ಲ. ನಿಮಗೆ ಯಾರಿಗಾರು ಗೊತ್ತಿತ್ತಪ್ಪ ಅಂದ್ರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಹೊಟ್ಟೆ ಕಿಚ್ಚಿನ ಜನ ಭಾಳ ರೀ ಸದ್ಯಕ್ಕೆ. ಮಂದಿ ಸುಮಾರು ಮಂದಿ ಭಾಳ ಕೆಟ್ಟ ದೃಷ್ಟಿ ಬಿದ್ದೈತನ ನೋಡ್ರಿ ಅಂತ ಹೇಳ್ತಿರ್ತೀರಿ.
मम्मी मम्मी मम्मी
ಮೊನ್ನೆ ಲೋಬಾನ ಹಾಕ್ರಿ. ಹ್ಞೂ ಯವ್ವ
किती मोठे पिचकारिया, किती मोठे
मम्मी दोघांचे स्पायडरमॅन आणले.
ಪಿಚ್ಕರಿ ತಂದಾನೆ ಅಪ್ಪ ನನ್ನ ಗಂಡ ಇವತ್ತ ನೋಡ್ರಿ ಫ್ರೆಂಡ್ಸ್.
पिचकारिया, मोठे पिचकारिया, मोठे पिचकारी.
मम्मी, मी मुलगी आहे तर मला स्पायडरमॅन आणले.
इथं मुलगी पण स्पायडरमॅन आहे बाळा बघितलं.
ಹ್ಞೂ ನೋಡ್ರಿ, ನಿಮ್ಗೆ ವಿಡಿಯೋದಾಗನೇ ಲೈವ್ ಆಗಿನೇ ಮತ್ತೆ ನಿಮ್ಗೆ ಹೇಳಿದ್ದೆಲ್ಲ ಸುಳ್ಳು ಅಂತ ಅನಿಸ್ತಿರ್ಬೋದು, ಬಟ್ ತಂದಾರ ಅದೇ ಖುಷಿ ಐತಿ. ಅದನ್ನು ತೋರಿಸ್ತೀನಿ ನೋಡ್ರಿ, ಇರೋದನ್ನು ಹೇಳ್ತೀನಿ, ಇದನ್ನು ತೋರಿಸ್ತೀನಿ.
वाव, किती मोठे आणले पहिलेचे.
ಒಟ್ಟ ಪುರ್ಸೊತ್ತಿಗೆ ಇರಂಗಿಲ್ಲ ನಮ್ಮ ಯಜಮಾನಪ್ಪಗ. ಏನು ಮಾಡ್ತೀರಿ, ಎಲ್ಲಾರು ಯಾರಾದ್ರೂ ಒಂದು ಫೋನ್ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಫೋನ್ ಹಚ್ಚಿದ್ರ ಓಡ್ತಾರ. ಆವಾಗ ಪುರ್ಸೊತ್ತಿಗೆ ಇರ್ತೈತಿ. ಮಾವಾ ಪುಡಿ ಯಾಕಂದ್ರೆ ಸಣ್ಣ ಸಣ್ಣ ವಿಷಯಗಳು ತಲೆ ನೋವು ಆಗ್ತಿರ್ತಾವೆ ಮನ್ಯಾಗ ಹೆಣ್ಮಕ್ಳಿಗೆ. ಮಾವಾ ಪುಡಿ ಎಷ್ಟೊತ್ತಿಗಾದ್ರೂ ಖಾಲಿ ಆಗಲ್ಲಕ್ಕಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಆಗರ್ಲಕ್ಕೂ ಅಂಗಡಿ ತೆರೆದಿರ್ತಾವ ಅಂತ ಹೇಳ್ತಾರ. ಅದ ಮನೆಗೆ ಒಂದು ಸಾಮಾನು ಏನಾರ ತರಕ್ಕೆ ಹೇಳ್ರಿ, ಏ ಇಷ್ಟು ಒಂಬತ್ತು ಗಂಟೆ ಬಿಟ್ಟು ಎಂಟೂವರೆಗೆ ಹೇಳ್ರಿ ಅಂಗಡಿ ಮುಚ್ಚವು ಕ್ಲೋಸ್ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಅದನ್ನ ಮುಂದಿಂದು ಮಾತನ್ನೇ ಮಾತಾಡಬಾರ್ದು. ಆ ಥರ ಅದಾರ ನಮ್ಮ ಯಜಮಾನ್ರ. ಸಿಕ್ಕಾಪಟ್ಟೆ ತಲೆನೋವು ತರ್ತಾರೆ ರೀ ಫ್ರೆಂಡ್ಸ. ಏನು ಹೇಳ್ಬೇಕು, ವಾದ ಅಂದ್ರೆ ಮೊಂಡು ವಾದ ಅಂದ್ರೆ ಆಪರ್ ಹೇಳ್ತಾರ. ಮೊನ್ನೆ ತಲೆ ಕೊಬ್ಬು ಒಳ್ಳೆಣ್ಣೆ ಯಾಕೆ ಹಚ್ಕೋತೀರಂದ್ರೆ ನಾವೆಲ್ಲ ಅದೇ ಹಚ್ಕೊಂಡು ಬೆಳೆದೀವಿ ಅಂತ ಹೇಳ್ತಾರ. ಅವಾಗ ಬೆಳೆದಿದ್ರ ಈಗ ಯಾಕದ ಹಚ್ಕೊಳೋದು? ಕೊಬ್ಬರಿ ಎಣ್ಣೆ ಮನ್ಯಾಗಿಲ್ಲ, ಮನಾರ್ ನಮ್ಮ ಇಟ್ಟುದ್ದೊಂದು ಬಾಟ್ಲಿ ತುಂಬಿ ಕೊಟ್ಟಾಳ್ರಿ, ಅದು ಹಚ್ಕೊಳೋದು ಬಿಟ್ಟಂದ್ರೆ ಇಲ್ಲ ಇದೇ ಹಚ್ಕೋತಾರಂತ ಹಿಂಗತೆ ಮೊಂಡು ವಾದ. ತಲೆಯಾಗ ಮೆದುಳನ್ನ ಕೈ ಹಾಕಿ ಮಿಕ್ಸ್ ಮಾಡ್ದಂಗೆ ಮಾಡ್ತಾರ. ಏನು ಮಾಡ್ತೀರಿ, ಈಗ ನಿಮ್ಮ ಅಣ್ಣನ ಪಿರಾದಿ ನಾ ಇದೇ ಥರದ್ದು ದಿನ ದಿನ ಏನೇನು ಮಾಡ್ತಿರ್ತಾರೆ ಅಂತೇಳಿ ಕೆಲವು ಸಲ ಅಪ್ಡೇಟ್ ಕೊಡ್ತಿರ್ತೀನಿ. ಅಂದ್ರೆ ಮನುಷ್ಯ ನೋಡೋಕೆ ಸೌಮ್ಯವಾಗಿ ಹೊರಗಡೆ ಜನರು ಕಾಣಿಸ್ತಾರ, ಬಟ್ ಮನ್ಯಾಗ ಮಂದಿ ಕೂಡ ಹೆಂಗೆ ಮಾಡ್ತಿರ್ತಾರಲ್ಲ ಅದು ಹೊರಗಿನ ಮಂದಿ ಕಾಣಿಸಂಗಿಲ್ಲ ರೀ. ಹೊರಗಿನ ಮಂದಿ ಎಲ್ಲ ಒಳ್ಳೆಯವ್ರೆ ಅಂತ ಹೇಳ್ತಿರ್ತಾರೆ, ನನ್ನ ಗಂಡ ಏನು ಕೆಟ್ಟ ಅಂತ ನಾ ಹೇಳ್ತಿರಂಗಿಲ್ಲ. ಅದು ತಲೆನೋವು ಗಿರಾಕಿ ಭಾಳ ಅಂದ್ರೆ ಭಾಳ ತಲೆನೋವು ಗಿರಾಕಿ. ನನ್ನಷ್ಟಕ್ಕೆ ಮಾತ್ರ ದೊಡ್ಡ ತಲೆನೋವು ನೋಡ್ರಿ ನನಗಂತೂ ಫ್ರೆಂಡ್ಸ್. ನನ್ನ ಮದುವೆ ಆಗಿನೋ ಏನು ತಲೆನೋವಿನ ಮದುವೆ ಆಗಿನೋ, ಗಂಡನ ಮದುವೆ ಆಗಿನೋ ಏನು ತಲೆನೋವಿನ ಮದುವೆ ಆಗಿನೋ ಅನ್ನೋದೇ ತಿಳಿಯಲಾಗೈತೆ ನನಗಂತ್ರೂ. ಸೊ ಪರವಾಗಿಲ್ಲ, ಈಗ ಬರ್ರಿ ಅಡುಗೆ ಏನು ಮಾಡೀನಿ ಕಿಚನ್ದಾಗ ಹೋಗೋಣ ಬರ್ರಿ.
फुग्गा.
ಹ್ಞೂ
आता फुग्गा विसरले.
ಇಲ್ಲ, ಪುಗ್ಗದ ಅಂಗಡಿ ತೆಗ್ದಿರಂಗಿಲ್ಲ ಇವತ್ತು.
हम्म, हे बघ.
ಕೈಕಾಲು ಮಾರಿ ತಗೊಂಡೇನಿಲ್ಲ.
ಆ ಜಳ ಆಗುತ್ತೆ ಮ್ಯಾಗೆ ಟಿ ಶರ್ಟ್ ಶರ್ಟ್ ತೆಗೀರಿ.
बघ किती मोठे पिचकारी आणले.
ಏ ಪಾ ಹಾಯ್ हात पाय धुतले का नाही ಪಪ್ಪ?
बघ मग किती मोठे पिचकारी आणले.
ಹ್ಞೂ ಧುತ್ಲ. ಹಾಂ, ನಮ್ಮ ಪಿಲ್ಲು ಇನ್ನೂ ಸ್ವಚ್ಛ ಕ್ಲೀನ್ ಅದನ್ರಿ.
पिचकारी किती मोठे आणले.
ए रिमोट दे मी लावतो.
ನಮ್ಮ ಪಿಲ್ಲುನ್ಕಿನ್ನ ಬಲ ನಂಗೆ ಗಂಡ. ಅದು ಕೈಕಾಲು ಮಾರಿ ತಕೊಂಡ್ರೆ ಸುಮ್ಮ ಕಾಲ್ ಮೇಲೆ ನೀರು ಹಾಕೊಳೋದು, ಹಿಂದೆ ತೊಯ್ದಿರಂಗಿಲ್ಲ.
कुठला पार्ट चाललाय पप्पा?
ನಮ್ಮ ಸಣ್ಣರಿದ್ದ ನಮಗೆ ಅಂತಿದ್ಲು, ನಾಯಿ ಕಾಲ್ ಮ್ಯಾಗ ಗುಚ್ಚ ಎದರಂಗೆ ಮಾಡ್ಕೊಂಬಂದಿಲ್ಲ ಅಂತೇಳಿ. ಹಂಗೆ ನಾನು ನನ್ನ ಗಂಡಗೆ ಹೇಳ್ಬೇಕಂತ ಡೈಲಾಗ್.
हा हे पार्ट आहे, पार्ट आहे.
ಇವು ನೋಡ್ರಿ, ಇವು ಪಿಳಿಗಳು ಎಗ್ಗಣ ತನ್ನ ಗುದ್ದಿಗಂತ ಅಪ್ಪನ ಬಾಲ ಹಿಡ್ದಟ್ಟು ಬಡ್ದಾಡ್ತಾರೆ ನೋಡ್ರಿ.
बघून पण आणलं नाही त्यांनी बघ.
ಹ್ಞೂ ಶಾನ್ ಶಾನ್ ಚಲೋ ಐತೆವ್ವ.
ए,
ಕುಡ್ ಬೇಡದು ಎರಡು ಕಣ್ಣು ಅಂತ್ರಿ ಫ್ರೆಂಡ್ಸ. ಯಾಕಂದ್ರೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ.
ते निघलेलं तुझं आहे.
ಯಾಕಂದ್ರೆ ಅವನಿಗೆ ಪ್ರಪಂಚ ನೋಡ್ಬೇಕನ್ನೋದು ಒಂದೇ ಇರುತ್ತಂತ್ರಿ ಫ್ರೆಂಡ್ಸ, ತಲೆ ಕಣ್ಣು ಕಾಣದೇ ಇರೋರಿಗೆ. ಆ ಎರಡು ಕಣ್ಣು ಕೊಟ್ರೆ ಇಡೀ ಪ್ರಪಂಚನೇ ಸಿಕ್ಕಂಗಂತ ಅನಿಸ್ತೈತಂತ.
शुक्र माझ्यामध्ये पोरगीचा स्पायडरमॅन आहे.
ಹಂಗೆ ನನಗೆ ಈ ಸದ್ಯಕ್ಕೆ ನಾನು ಇಷ್ಟೇ ಬಗ್ಸೋದು, ಮಕ್ಕಳ ಜೊತೆ ಟೈಮ್ ಕೊಡ್ರಿ, ನಮ್ಮ ಜೊತೆ ಟೈಮ್ ಕೊಡ್ರಿ ಅಂತೇಳಿ.
शुक्र माझ्यामध्ये पोरगीचा स्पायडरमॅन आहे.
ಸಂಡ್ಗಿ ಹಿಟ್ಟ ನೋಡ್ರಿ, ನಾ ಅದೆಲ್ಲ ಮಾಡಿ ಬಂದು ಒಂದು ಸ್ವಲ್ಪ ಹೊತ್ತು ಕುಂತು ಬಿಸ್ಲಾಗ ರಣ ರಣ ಬಿಸ್ಲಾಗ ಹಾಕಿ ಬಂದಿದ್ದೀನಿ ರೀ. ಹಿಟ್ಟು ಇಟ್ಟಿದ್ನೇ ಈಗ ಅದೇ ತಿನ್ನತ್ತಾರ ನೋಡ್ರಿ. ಚಪಾತಿ ಮಾಡಲೇ ಬೇಡ? ಹಾಂ ರೀ, ಚಪಾತಿ ಮಾಡಲಿಲ್ಲ. ಸೊ ಬೊಗಣಿ ತುಂಬ ನೀರು ಹಾಕಿಟ್ಟಿನಿ ರೀ, ಅಂದ್ರೆ ಭಾಳ ಜಿಗಿ ಜಿಗಿ ಆಗ್ಬಿಟ್ಟಿತ್ತು ಅದು ಬಿಸ್ಲಿಗೆ ಬಾ ಹಾಕೋದ್ರಾಗ. ಒಂದೆರಡು ತಾಟು ಮತ್ತು ಇದನ್ನು ಒಯ್ದಿದ್ನಲ್ರಿ ಅವನ್ನ ಮತ್ತು ಆ ಬೊಗಣಿನ ನೀರಾಗ ಇಲ್ಲೇ ಇಟ್ಟೀನಿ. ಸಿಂಕಿನಾಗ ಇಟ್ರೆ ಭಾಳ ವೇಟ್ ಆಗುತ್ತೆ ನೋಡ್ರಿ, ತಡೆಯಂಗಿಲ್ಲ ಅದು ಸಿಂಕ್. ಅದಕ್ಕಂತೇಳಿ ಪಲ್ಯ ಮಾಡಿ ನೋಡ್ರಿ, ಚೆನ್ನಾಗಿ ಮಸ್ತಾಗೈತ್ರಿ ಪಲ್ಯ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡ್ರಿ, ಮಸ್ತ್ ಆಗತ್ತೆ ಪಲ್ಯ. ಅನ್ನನ ಆಗೈತಿ. ಶೇಂಗಾ ಸಾರು ಮಾಮೂಲಿ ನಮ್ಮ ಮನ್ಯಾಗ ದಿನ ಶೇಂಗಾ ಸಾರು ಮಾಡಿಕೊಡ್ರಿ, ಒಲ್ಲೆ ಅನ್ನಂಗಿಲ್ಲ. ಹಾಲು ಕಾದದ್ದು ಬಾಜುಕ್ ಇಟ್ಟಿನಿ ರೀ, ಹಂಗೆ ಹಿಟ್ಟು ನಾದಿಟ್ಟಿನಿ ನೋಡ್ರಿ ಫ್ರೆಶ್ ಆಗಿ. ಇದು ಶೆಣ್ಗಿ ಹಿಟ್ಟು ನೋಡ್ರಿ, ಇದೊಂದು ಬೊಗಣಿ ಫುಲ್ ತೆಗ್ದಿದ್ದೆ ನಾನು. ಇಷ್ಟು ಹುಷಾರಿಗೆ ಮುಂಜಾನೆ ಸ್ವಲ್ಪ ತಿಂದು ಹೋಗ್ಯಾರ ಅದನ್ನ, ಈಗ ಅದೊಂದು ಸ್ವಲ್ಪ ತಿಂದಾರ. ಇವಾಗ ಏನೈತಿ ಚಪಾತಿ ಮಾಡ್ತೀನಿ ಬಿಸಿ ಬಿಸಿ ನೋಡ್ರಿ. ಹಂಚಿನ ಕೂಡ ಸಣ್ಣ ಉರಿ ಇಟ್ಟಿದ್ದೆ ನಾನು, ನೋಡ್ತಿರ್ಬೋದ. ಈಗ ಹಂಚ್ ಕಾದೈತಿ ಬಿಸಿ ಬಿಸಿ ಚಪಾತಿ. ಓ ಇಲ್ಲೇ ಬರ್ರಿ ಅಡ್ಗೆ ಮನ್ಯಾಗ, ಏನು ಅಲ್ಲೇ ತರ್ಲಿ ಅಲ್ಲ? ಹಾಂ ರೀ, ಅಲ್ಲೇ ತರ್ಲೇನು ಇಲ್ಲೇ ಮಾಡ್ತೀರಿ? ಅಲ್ಲಿ ಚಪಾತಿ ಎಲ್ಲ ಬಿರ್ಸತ್ತ ನೋಡ್ರಿ. ಇವನ್ನೆಲ್ಲ ಒಯ್ದು ಅಲ್ಲಿ ಇಡ್ಬೇಕ್ರಿ. ದಿನ ಚಾಲು ಮಾಡ್ತೀರ ನೀವೇ?
झिरो झिरो हो.
ಏನು ಮಾಡಿದ್ರಿ?
अगं पप्पीचं चालू केलं.
ಏನಾರ ಓದ್ತೀರಿ, ಏನಾರ ಮಾಡ್ತೀರಿ ಇಬ್ಬರು?
अगं आम्ही कायच करत नाही. हे तर हे तर काय तर दाबले. आपको दिखाई दूंगी.
ರೀ ಆ ಚಪಾತಿ ಮಾಡಿ ನೋಡ್ರಿ.
हम्म, बस.
ಮೊನ್ನೆ ರಾತ್ರಿ ಎರಡು ಗಂಟೆಗೆ ಎದ್ದು ಸಂಡ್ಗಿ ತಿನ್ನತ್ತಾರ್ರಿ ನಮ್ಮ ಯಜಮಾನ್ರು.
हे दोन हा.
ಹಾಂ ವಿಚಾರ ಪಪ್ಪಲ್ಲ ಎಟ್ಟು ನಿಮ್ದು ಟೈಮ್ ಎಟ್ಟಾಗಿತ್ತು ರೀ? ಮೊನ್ನೆ ರಾತ್ರಿ ಎಟ್ಟಾಗಿತ್ತು ನೀ ಸಂಡ್ಗಿ ತಿನ್ನ?
बारा वाजले आता.
ಬಾರ ಆಗಿತ್ತು.
हम्म.
ನಾ ಮೊಬೈಲ್ ಎಡಿಟಿಂಗ್ ಮಾಡಿ ಕಡೆಗೆ ಆಗೋದ್ರಾಗ ದೀಡಾಗಿತ್ತು ಬಾರ ಅಂತ. ಮನೆಗೆ ಎಟ್ಟಕ್ಕೆ ಬಂದಿರಿ ನೀವು? ಬರೋದ ಹನ್ನೊಂದುವರೆಗೆ ಬಂದಿರಿ. ಎರಡು ಗಂಟೆಗೆ ಎದ್ದು ಸಂಡ್ಗಿ ಕುಟು ಕುಟುಂ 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 ಕುಟುಂ
अगं
मग ते भात दे.
ಕುಟುಂ ಸಂಡ್ಗಿ ತಿನ್ನಾಕತ್ತಾರ್ರಿ ಕೂತ್ಕೊಂಡು.
मम्मी पप्पा पप्पा येतात चपाती खाल्ले
ಸಂಡ್ಗಿ ಹಿಟ್ಟಾಯ್ತು.
बस झालं.
ಸಂಡ್ಗಿ ನೋಡ್ರಿ ಎಷ್ಟು ಪ್ರೀತಿ ಅವ್ರಿಗೆ, ಏನು ಸುದ್ದಿ. ಈ ಸಂಡ್ಗಿ ಮ್ಯಾಗಿರೋ ಪ್ರೀತಿ ನಮ್ಮ ಮ್ಯಾಗ ಒಂದಿಟ್ಟು ಬ್ಯಾಡ್ರಿ. ಹಾಂ ರೀ, ಸಂಡ್ಗಿ ಮ್ಯಾಗಿನ ಕಾಳಜಿ ನಮ್ಮ ಮ್ಯಾಗ ಯಾಕೆ ಇರಬಾರ್ದು?
आहे की मला.
ಹಾಂ
हम्म, हम्म, हम्म. अरे प्लीज ये ना रे टीव्ही.
ಉಪಯೋಗ ಇಲ್ಲ, ಅಕ್ಕಿ ತರಬೇಡ್ರಿ ಗಿನಮ್ಮೆ.
ಯಾಕೆ ಏನಾಗ್ಯದ?
मला फक्त व्हाईट कलरचा
ಅವು ಹೊಸವದಾವ ಅಕ್ಕಿ, ಹೊಸವನ್ನೇ ಅದಾವು.
ಹೊಸವಿಲ್ಲ.
ಇದ್ರಾಗ ಜರ ಮಾಗಿದ ಅಕ್ಕಿ ಇರ್ತಾವ, ಹಳೆ ಅಕ್ಕಿ.
मला फक्त व्हाईट कलरचा
ತಳಗ ಒತ್ತುಕತ್ತದ, ಮ್ಯಾಗ ನೀರು ನಿಂದ್ರಕತ್ತದ ಅಕ್ಕಿ.
मला फक्त व्हाईट कलरचं पीठ आवडतंय.
ಹಾಂ, ತರಬೇಡದೇನ ಅದ್ರೊಳಗೆ
ನೆನ್ಗುದಿ ಬೀಳುತ್ತೆ ಹಿಂಗೆ ಆಗನ. ಮತ್ತು ಮೊದ್ಲ ಬ್ಯಾಸ್ಗಿ ಮತ್ತು ಹಿಂಗತೆ ನೆನ್ಗುದಿ ಬಿದ್ದಿದ್ದು ಅನ್ನ ಉಂಡ್ರೆ ಮತ್ತೆ ಕುಂಡ್ರಬೇಕಾಗ್ತದ ನೋಡ್ರಿ.
ಆಯ್ತು.
मला फक्त व्हाईट कलरचा आवडतंय.
ಏನಪ್ಪ
व्हाईट कलरचा पीठ आवडतंय मला.
ವೈಟ್ ಕಲರ್ದು ಪೀಟ್ ಅವಡಸ್ತದ.
अगं ते शेंडगेचं पीठ नसतंय का?
ಈಗ ಏನು ಮಾಡಿಟ್ರಿ ಟಿವಿಗೆ ಈಗ?
पप्पाचं नेट नाही.
बघ किती वेळा झाला करायला लागला, काय पण केला नाही.
ಏನೋ ಒತ್ತೀರಿ ನೀವು? ಗೋಟೆ ಆ್ಯಪ್ಸ್ ಅದ್ರ ಕಡೆ ಯಾಕೆ ಒತ್ತೀರಿ? ಮೊನ್ನೆ ನೀವು ಹಿಂಗೆ ಮಾಡಿದ್ರಿಲ್ಲ ನೀವು. ಏನರ ಮಾಡ ಒಟ್ಟು ತಲೆ ಒಟ್ಟು ಸುದ್ದಿದ್ದು ಹದಿಗೆಡ್ಸಿರ್ತೀರಿ ನೋಡಿ. ಆತ ಅದು ಚಾಲೂ ಆಗ್ಲಿಕ್ಕಂದ್ರೆ ಆತಾಳಿ ಕುಂಡ್ರಿ, ಟಿ ವಿ ಹಚ್ಚೋದಿಲ್ಲ. ಹೋಲ್ ಬಿಡು ಅಂಜರ್ ನೆಟ್ ಕನೆಕ್ಟ್ ಮಾಡಿ ಕೊಡ್ತಿದ್ದೆ.
अगं तुझं व्हायला लागलं, ह्यांचं होईना म्हणाले तर मी.
ನಂದರ ಈ ಚಾರ್ಜಿಂಗ್ ನೋಡಿ ಇಲ್ಲಿ ಈಗ ಎಷ್ಟು ಇಳಕತ್ತೈತಿ ಈಗ. ಹಾಟ್ಸ್ಪಾಟ್ ಚಾಲೂ ಮಾಡಿದ್ರೆ ತೀರೇನೆ ಹೋಗುತ್ತೆ ಈಗ.
तुझं चा- तुझं चालू केलं,
ಅಂದ್ರೆ ವೈರ್ದಾಗ ಚಾರ್ಜಿಂಗ್ ಆಗೋವಲ್ತು. ಪಪ್ಪಾರೇ ತಂದು ಕೊಡಲ್ಲ.
तू चालू केल्यावर आलं, ह्यांचं चालू केल्यावर येईना म्हणाले. मी काय केलं त्याला?
ನೀವೇ ಮಾಡಿರಿವ, ನಾ ಎಲ್ಲಿದ್ನೇನು ಇಲ್ಲಿ ಮುಂದೆ. ಊಟ ಮಾಡಿ ಬರಾರ ಪ್ಯಾನ್ ಹಚ್ಚಿವ್ರಿ. ಮೊದ್ಲ ಬ್ಯಾಸಿಗೆ ಐತಿ, ಸೊ ಹಾಲ್ದಾಗ ತಂಪು ಅನ್ಸುತ್ತಾ.
तीन नंबर ठेवलंय.
ಚಪಾತಿ ಬಿಸಿ ಬಿಸಿ ಮಾಡಿಡ್ತೇನಲ್ಲ, ಈ ಗಾಳಿಗೆ ಇದಾಗ್ಬಿಡ್ತಾವ್ರಿ. ಮೊದಲು ಊಟ ಮಾಡೋಣ ಬರ್ರಿ. ಏನು ಮಾಡೋದು ಈಗ?
रिबन ठेवायला काढून हरवले ना.
ಹ್ಞೂ ಒಂದೇ ಕಡೆ ಟಿ ಇಡು ಮಾವ. ಡಬ್ಬಿ ಕೊಟ್ಟಿದ್ನಿಲ್ಲ ನಿನ್ನ ಚಟ್ಪಟಿ ಕ್ಲಿಪ್ಪು ರಿಬ್ಬನ್ಗಳು.
तुझं डबी असं ठेवलंय सेपरेट.
ಹ್ಞೂ ಬವ್ವ ಅದ್ರಾಗ ಇಡು ಅಂತ ಕೊಟ್ಟೀನಿ ರೀ ಸೆಪ್ರೇಟ. ಎಲ್ಲರ ಎಲ್ಲರ ಸುಮ್ಮ ಒಂದು ಗಂಟೆ ದಾರ ಗುಟ್ಟಕ್ಕೆ ನಾವು ಹೆಂಗೆ ಜೋತ್ ಬಿಡ್ತಿದ್ವಿ ಸಣ್ಣವ್ರಿದ್ದಾಗ, ಹಂಗೆ ಜೋತ್ ಬಿಟ್ಬಿಡ್ತಾ. ಆ ಟ್ರಿಜ್ರಿಗೆ, ಈ ಫರ್ನಿಚರ್ಗೆ, ಇಲ್ಲ ಈ ಕೊಂಡಿಗೆ, ಇದು ಹ್ಯಾಂಡಲ್ಗೆ ಕಟ್ಟಿ ಕಟ್ಟಿ ಇಳ ಬಿಡ್ತಾ ಅದನ್ನು. ಓಕೆ ರೀ, ಎಲ್ಲರದು ಊಟ ಅಂತ್ರೂ ಆಯಿತು ಈ ಸದ್ಯಕ್ಕೆ. ಏನು ಮಾಡಿಯಲ್ಲ?
हं?
ಏನು ಮಾಡಿ
हा. ए
ತಾಯಿಲ್ ನೋಡ ನೋಡ ತಾಯಿಲಿ. ಯವ್ವ ತಾಯಿ,
ए
ಸ್ನೇಹನ್ ಫೋಟೋ ಅವತಾರ ಹೆಂಗೆ ಮಾಡಿಟ್ಟ ನೋಡ್ರಿ. ಸ್ನೇಹ ಅಂದ್ರಿ ಇದು. ಸ್ನೇಹ ಒಂದು ಎರಡೂವರೆ ವರ್ಷ, ಎರಡೂವರೆ ಮೂರು ವರ್ಷದಕ್ಕಿದ್ಲು ನೋಡ್ರಿ. ಅವಾಗಿನ ಫೋಟೋ ನೋಡ್ರಿ ಫ್ರೆಂಡ್ಸ್, ಇದು ಎಷ್ಟು ಮುದ್ದಾಗ್ಯದ, ಬೆಳೋ ಹೋಗ ಇದ್ದಡ್ರಿ ಫ್ರೆಂಡ್ಸ. ಈಗೆಲ್ಲ ಹಂಗ ನೋಡ್ರಿ, ಎಂಥ ನಗು ಬಂದದ ಅವನಿಗೆ. ಏಯ್ ಮಾಡಬಾರ್ದು. ಕಿಡಿಗೇಡಿ ಕೃಷ್ಣ, ಕೃಷ್ಣನ ಕೆಲಸ ಮಾಡ್ಯ ನೋಡ್ರಿ. ನೋಡಿದ್ರೆ ನಗು ಬರುತ್ತಾ, ಒಮ್ಮೊಮ್ಮೆ ಸಿಟ್ಟು ಬರುತ್ತಾ.
तुला येत मला येतच नाही.
ಮೀಸಿ ಮೀಸಿ ತೆಗ್ದಾನ. ಹಂಗೆ ಮಾಡ್ಬಾರ್ದು. ಆಪಿಲ್ಲ ಇನ್ನೇಮಿ. ಏ ಮೋ, ಅದು ಕತ್ರಿ ಒಳಗೆ ಇಟ್ಕೋ.
हा, सेफ्टी.
ಹಂಗೆ ಮಾಡ್ಬೇಡಲ್ಲ ಹೋ ಕೋತಿ.
मला मनामध्ये ते चालतं, तेच आयडिया आलतं मला.
ಆ ಹಂಗೆ ಮಾಡ್ಬಾರ್ದಾ? ದಿದ್ದಿ ಇಲ್ಲಕ್ಕಿ ನೀನು ಫೋಟೋಕ್ಕೆ ಮಾಡಿದ್ರ
हा, पोरगा करा की.
ಮತ್ತು ಆಕಿ ಪೊರ್ಗಾದಳ, ನೀ ಯಾಕೆ ಮಾಡಿದಕ್ಕಿ ನೋಡ್ರಿ. ಸುಮ್ಮ ನಗ್ತಿರಂತೆ ಮಾಡಿನಂತ ಹೇಳ್ತಾನ. ಈಗ ನಮ್ಮ ಯಜಮಾನಪ್ಪ ಹೋದ್ರಿ ಕೆಲ್ಸಿಗೆ. ಅವ್ರನ್ನ ಒಂದು ಸ್ವಲ್ಪ ಜಾಸ್ತಿ ಕಾಡಿಸ್ಬೇಕ್ರಿ ಫ್ರೆಂಡ್ಸ್, ಯಾಕಂದ್ರೆ ನಮಗೆ ಎಷ್ಟು ಕಾಡಿಸ್ತಾರ ಅವರು. ಹಾಗಾಗಿ ಇವಾಗ ನನಗೆ ನಾನೇ ಏನೋ ಬೇಜಾರು ಮಾಡ್ಕೊಬಾರ್ದಂತ ಅನ್ಕೊಂಬಿಟ್ಟೀನಿ ನಾನು. ನಮಗೆ ಬೇಜಾರು ಮಾಡಿ ಅವರು ಹ್ಯಾಪಿಯಾಗಿರ್ತಾರೆ, ಅದಕ್ಕೆ ಅವ್ರಿಗೂ ಸ್ವಲ್ಪ ಕಾಡಿಸ್ಬೇಕಂತೇಳಿ ಏನೇನೋ ಅಂತ ಮಾಡ್ತಿರ್ತೀನಿ. ಸೊ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ, ಯಾಕಂದ್ರೆ ಕೆಲವೊಂದನ್ನು ಕಾಮಿಡಿಗೆ ತೊಗೊಂಡ್ಬಿಡ್ರಿ, ಕೆಲವೊಂದನ್ನು ಕಾಮ್ ಸೀರಿಯಸ್ ಆಗಿರೋದನ್ನು ಕಾಮಿಡಿಗೇ ಹೇಳ್ಕೊ ಹೇಳ್ಬಿಟ್ಟಿರ್ತೀನಿ ನಾನಂತ್ರೂ.
मम्मी, हे दीदी, हे मी का दीदी, हे मी का दीदी?
ಹಾಂ ಪಿಲ್ಲೆ ನೀನೇ ಇದಿ, ನೀನೇ ಇದಿ.
मग मी सगळ्या फोटो मध्ये का नाही?
ಹಾಂ
मी सगळ्या फोटो मध्ये का नाही मग?
ನೀನು ಸಣ್ಣವಿದ್ದಿ ನೀನು.
आवीच्या घरी पाठवली होती का मला?
ಹ್ಞೂ ಅದು ಬಿಜಾಪುರ ಸಿವಿಲ್ ಹಾಸ್ಪಿಟಲ್ದಾಗ ಪಿಲ್ಲನ್ ಡೆಲಿವರಿ ಆಗೈತೆ ರೀ, ಸಿ ಸೆಕ್ಷನ. ಪಿ ನೀವು ಡಿಲಿವರಿ ಸ್ಟೋರಿ ಹೇಳ್ರಿ ಅಂತೇಳಿ ಒಂದಿಬ್ರು ಕಮೆಂಟ್ ಹಾಕಿರಿ, ಹೇಳ್ತೀನಿ ರೀ. ಬಟ್ ಅದಕ್ಕೆ ನನಗೆ ಇದೆಲ್ಲ ಸ್ವಲ್ಪ ಹೆಂಗಪ್ಪ ಅಂತಂದ್ರೆ ಅದು ಮಾತಾಡೋದಕ್ಕೆ ನನಗೆ ಮನ್ಸಿರಬೇಕು ಮತ್ತು ನನಗೆ ಅದ್ರದ್ದು ಎಲ್ಲ ಕಂಫರ್ಟಬಲ್ ಜಾಯ್ನ್ ಇರ್ಬೇಕು ನಾನು ಅವಾಗ ಮಾಡೋಕ್ಕೆ. ಸೊ ಹಾಗಾಗಿ ಮಾಡ್ತೀನಿ ರೀ. ಸದ್ಯದಲ್ಲೇ ನಂದು ಫಸ್ಟ್ ಪ್ರೆಗ್ನೆನ್ಸಿ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹಾಗೆ ಇನ್ನೊಂದು ಇಬ್ಬರು ಸಿಸ್ಟರ್ ಅವರು ಕಮೆಂಟ್ ಹಾಕಿದ್ರು, ಸಿಸ್ಟರ ನಮ್ಮದು ಲೈಫ್ ಸ್ಟೋರಿನ ನಾವು ನಿಮ್ಗೆ ಹೇಳ್ತೀವಿ, ಸೊ ಅದನ್ನು ನೀವು ಕತೆ ಮಾಡಿ ಹಾಕ್ತೀರೇನೋ ಅಂತೇಳಿ. ಅದು ಒಂದು ಐಡಿಯಾ ಇತ್ತು, ಮೊನ್ನೆ ಹೇಳಿದ್ದೆ ನಾನು ನಿಮ್ಗೆ ವಾಟ್ಸಪ್ ಕಾಲ್ ಮಾಡಿರಿ ಎಲ್ಲ ಹೇಳ್ಕೊರಿ, ಸಾಧ್ಯ ಆದ್ರೆ ನಾನು ನಿಮ್ಮ ಪರ್ಮಿಷನ್ ಸಿಕ್ಕರೆ ಅದನ್ನು ವಾಯ್ಸ್ ರೆಕಾರ್ಡರ ಆಗಲಿ, ಇಲ್ಲಿಕಂದ್ರೆ ಅದನ್ನು ಎಲ್ಲ ಕೇಳಿ ನಾನಾದರೂ ಅದನ್ನು ವಿಡಿಯೋ ಮುಖಾಂತರನ ಈ ಥರ ಒಬ್ಬೊಬ್ರ ಲೈಫ್ ಇರ್ತದೆ ಅಂತೇಳಿ ಮಾತಾಡಿದ್ರಾರ ಅಲ್ಲಿ ಹೇಳ್ಬೇಕಂತ ಕೇಸ್ ಅಂತ ಅನ್ಕೊಂಡಿದ್ದೀನಿ ರೀ. ಬಟ್ ಅದು ನಿಮ್ಮ ಇಷ್ಟ ಇತ್ತು, ನಿಮ್ಮ ಅಭಿಪ್ರಾಯ ಇತ್ತಂದ್ರೆ ಖಂಡಿತ ಮಾಡೋಣಂತ. ಬಟ್ ನನ್ನ ಜಿಮೇಲ್ I D ಐತಂತ ಐತ್ರಿ, ಆ ಜಿಮೇಲ್ I D contact ಮಾಡಿರಿ, ಫೋನ್ ನಂಬರ್ ಕೊಡ್ತೀನಿ. ನಿಮ್ಮ ಕಷ್ಟ ನಾವು ಕೇಳೋಣ, ನಮ್ಮ ಕಷ್ಟ ನೀವು ಕೇಳೋಣ. ಆದರೆ ಎಲ್ಲರಿಗೂ ಇರುತ್ತೆ, ಇಲ್ಲ ನಂಗಿಲ್ಲ. ಬಟ್ ಒಬ್ರಿಗೊಬ್ರಿಗೆ ಸಮಾಧಾನದ ಮಾತುಗಳು ಇರ್ತಾವೆ ನೋಡ್ರಿ, ಅದು ಒಂದೊಂದು ಸರಿ ಭಾಳ ಮುಖ್ಯ ಪಾತ್ರ ವಹಿಸ್ತೈತಿ. ಮೊನ್ನೆ ನಾನು ನಮ್ಮ ಕೊಯ್ ಸಿಸ್ಟರ್ ಫೋನ್ ಮಾಡಿದ್ದೆ, ಫುಲ್ ಬೇಜಾರಾಗ್ಬಿಟ್ಟಿತ್ತು. ಎಷ್ಟು ಪಾಸಿಟಿವ್ ಆಗಿ ಮಾತಾಡಿ ಹೇಳ್ತಾರಪ್ಪ ಅಂತಂದ್ರೆ ಆ ಮನ್ಸಿನಾಗಿರುವಂಥದ್ದು ನೋವೆಲ್ಲ ಹೋಗ್ಬಿಡ್ಬೇಕು, ಆ ಥರ ಮಾತಾಡ್ತಾರೆ ಭಾಳ ಜನ, ಒಬ್ಬರು ಇಬ್ಬರು ಅಂತಲ್ಲ. ಮೊನ್ನೆ ಸುಧಾ ಸಿಸ್ಟರ್ ಅವರು ಫೋನ್ ಮಾಡಿದರು. ಆಮೇಲೆ ಗಾನ ಸಿಸ್ಟರು ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಂಗಾಗಿ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ ಆಗೈತಿ. ಯಾಕಂದ್ರೆ ಅವ್ರ ಲೈಫ್ಗೆ ಜಾಸ್ತಿ ಟೈಮ್ ಕೊಡಬೇಕಾಗಿರೋಂಥ ಸಿಚುವೇಶನ್ ಹಂಗಾಗಿ. ಬಟ್ ಎಲ್ಲ ವಿಡಿಯೋ ನೋಡಿ ಸಪ್ ನೋಡಿ ಸಪೋರ್ಟ್ ಮಾಡ್ತಾರಂತ ಅನ್ಕೋತಿರ್ತೀನಿ. ಕಮೆಂಟ್ಗಳು ಬರ್ತಾ ಇಲ್ಲ, ಕಮೆಂಟ್ಗಳು ಮಿಸ್ ಮಾಡ್ತಾ ಇದ್ದೀನಿ. ಗಾನವಿ ಸಿಸ್ಟರ್ ವಿಡಿಯೋ ನೋಡ್ತಿದ್ರ ಖಂಡಿತ ಒಂದು ಕಮೆಂಟ್ ಹಾಕ್ರಿ, ಖುಷಿ ಅಂತ ಅನಿಸ್ತೈತಿ. ನಮ್ಮ ರೇಣುಕಾ ಸಿಸ್ಟರ್ ಆಗಿರ್ಬೋದು, ಮತ್ತು ಬಾಗಲಕೋಟೆಯಿಂದ ಒಬ್ರು ರೇಣುಕಾ ಸಿಸ್ಟರ್ ಅದಾರ, ಅವ್ರಾಗಿರ್ಬೋದು, ಬಿಂದು ಸಿಸ್ಟರ್ ಅವರು ಕಮೆಂಟ್ ಮುಖಾಂತರನೇ ಖುಷಿ ಕೊಡ್ತಿರ್ತಾರೆ, ವಿಜಯಲಕ್ಷ್ಮಿ ಸಿಸ್ಟರ್ ಅವರು. ಮತ್ತು ಇವಾಗ ಎಚ್ ಎಮ್ ಎಮ್ ಅಂತೇಳಿ ಒಂದು I D ಬಂದೈತ್ರಿ, ಫುಲ್ ಹೆಸರು ಅದ್ರೊಳಗಿಲ್ಲ, ಅವ್ರಂತರೂ ಭಾಳನೇ ಇದು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಆಮೇಲೆ ಗಿರಿಜಾ ಅನ್ನೋರು, ಅವರು ಕೂಡ ಅಷ್ಟೇ ಸಿಸ್ಟರ್ ಅವರು, ಗಿರಿಜಾ ಸಿಸ್ಟರ್ ಅವರೇ ಇದು ಮಾಡಿದ್ದು. ಬಟ್ ಅವ್ರ ಪರ್ಮಿಷನ್ ಎಲ್ಲ ಹೆಸರು ಹೇಳ್ಬಾರ್ದು ಅಂತ ಅಂದ್ಕೊಂಡು ಇದು ಮಾಡಿದೆ. ಬಟ್ ಖಂಡಿತ ಮಾಡೋಣ ಅಂತ ಅದನ್ನು ಕೂಡ. ಓಕೆ ರೀ, ವಿಡಿಯೋನ ಇವಾಗ ಎಂಡ್ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಸಿಕ್ಕಾಪಟ್ಟೆ ಬಿಸಿಲು, ಈಗಂದ್ರೂ ಈಗ ಟೈಮ ನಾಲ್ಕು ಗಂಟೆ ಆಗೋಯ್ತು ರೀ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮೊಬೈಲ್ ಮತ್ತೆ ಚಾರ್ಜಿಂಗ್ ಹಾಕ್ತೀನಿ ರೀ. ಇಷ್ಟಿಷ್ಟ ಭಾಳ ಟೈಮ್ ಹಿಡಿಯಕತ್ತೈತೆ ರೀ. ಒಂದು ಒಂದೊಂದು ತಾಸಿಗೆ ಹತ್ತು ಪಾಯಿಂಟ್ ಆಗಾಕತ್ತೈತೆ ನೋಡಿರಿ. ಒಂದು ತಾಸಿಗೆ ಹತ್ತು ಪಾಯಿಂಟ್ ಚಾರ್ಜಿಂಗ್ ಆತಂದ್ರೆ ಇಡೀ ದಿನ ಚಾರ್ಜಿಂಗ್ ಹಚ್ಕೊತಾನೆ ಇರ್ಬೇಕಾಗತ್ತೆ. ನಾನು ಈಗ ಇಷ್ಟು ವಿಡಿಯೋ ಮಾಡಿಕೊಂಡು ಹಚ್ಚಿದ್ನಂದ್ರೆ ಸೀರೆ ಆಗ್ಬಿಡ್ತಂತೇಳಿ ಮಾಡಿದೆ ನೋಡಿರಿ ಫ್ರೆಂಡ್ಸ. ಓಕೆ, ನೆಕ್ಸ್ಟ್ ವ್ಲಾಗದೊಂದಿಗೆ ಸಿಗೋಣ. ನಿಮ್ಮ ಅಣ್ಣಂದ ಪಿರದಿನ ಹೇಳೀನಿ ನಿಮ್ಮ ಜೊತೆಗೆ, ಏನು ಅನ್ಸುತ್ತೆ ನಿಮ್ಮ ಅಣ್ಣನ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಂದು, ಮಾರಿ ಮಾರಿದೊಳಗೆ ಯಾರನ್ನೂ ಅಳ್ಯೋಕ್ಕಾಗಲ್ಲ, ಮುಖ ನೋಡಿ ಯಾರನ್ನೂ ತಿಳ್ಕೊಳಕ್ಕಾಗಲ್ಲ, ಇವ್ರು ಹಿಂಗೆ ಅವ್ರು ಹಂಗೆ ಅಂತೇಳಿ. ಬಟ್ ಕೆಲವ್ರದ್ದು ಗೆಸ್ ಕರೆಕ್ಟ್ ಇರ್ಬೋದು, ಕೆಲವ್ರ ಗೆಸ್ ಕರೆಕ್ಟ್ ಇಲ್ದೇನೆ ಇರ್ಬೋದು. ಮಾರಿ ನೋಡಿ ಇವ್ರು ಒಳ್ಳೆಯವರು, ಇವ್ರು ಕೆಟ್ಟವ್ರು, ಇವ್ರು ಬೇರೆ ಅದಾರ, ಇವ್ರು ಹಿಂಗೆ ಅದಾರ ಹಂಗೆ ಅದಾರ ಅಂತೇಳಿ. ಯಾರೇ ಆಗಲಕ್ಕ ಫ್ಯಾಮಿಲಿ ಮೆಂಬರ್ಸ್ ಅಂತಂದ್ರೆ ಹೊರಗಿನ ಜನರ ಜೊತೆಗೆ ಯಾರು ಜಗಳ ಮಾಡೋಕೆ ಹೋಗ್ತಿರಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯವ್ರು ನೋಡ್ರಿ, ಇನ್ನೊಂದು ಏನಪ್ಪ ಅಂತಂದ್ರೆ ಯಾರಿಗೇ ಆಗಲಕ್ಕ ಮೊನ್ನೆ ಒಬ್ರದ್ದು ಏನೋ ಕೊಟ್ಟು ಕಳ್ಸಿದ್ರಿ ಫ್ರೆಂಡ್ಸ್, ಅದು ಮುದ್ದೆ ಕೊಟ್ಟು ಕಳ್ಸಿದ್ರು. ಆ ಡಬ್ಬಿ ಮನೆಗೇನೆ ಐತ್ರಿ. ಅದಕ್ಕೆ ಏನರ ಹಾಕಿ ಕೊಟ್ಟಾರಪ್ಪ ಪಾಪ, ಅವರು ಒಂದು ರುಚಿ ಕೊಟ್ಟು ಕಳ್ಸಿರ, ನಾನು ಒಂದು ಮಾಡ್ದಾಗ ಏನಾದರೂ ಹಾಕಿ ಕಳ್ಸಿರೋದಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದನ್ನು ಏನಾದರೂ ಹಾಕಿ ಕೊಡ್ತೀನಿ ರೀ ಅವರಿಗೆ, ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂತಂದೆ. ಅದಕ್ಕೆ ಯಜಮಾನ್ರು ಏನಂತಂದರು, ಇಲ್ಲಿ ತಗೋ ನಾನು ಆಲ್ರೆಡಿ ಅವರಿಗೆ ಕೊಡ್ಸೀನಿ ಅಂದರು. ಏನು ಕೊಡ್ಸೀರಿ ಅಂದರೆ ಜಿಲೇಬಿ ಕೊಟ್ಟು ಕಳ್ಸೀನಿ ಅಂತಂದರು. ಅಲ್ಲ, ಇನ್ನೊಬ್ರಿಗೆ ಜಿಲೇಬಿ ಕೊಟ್ಟು ಕೊಡೋಕೆ ಗೊತ್ತಾಗ್ತೈತಿ, ಹಂಗೆ ಮನೆಗೆ ಒಂದು ಸ್ವಲ್ಪ ತಂದ್ರೆ ನಾವು ತಿಂತಿದ್ವಿ, ಮಕ್ಕಳು ತಿಂತಿದ್ರು ತಿಂತಿದ್ದಿಲ್ಲ ಅಂತಂದ್ರೆ ಒಂಥರ ಏನು ಮಾಡ್ತೀರಿ, ಈ ಥರ ಅದಾರ. ಹಾಗಾಗಿ ಹೊರಗಿನ ಜನರಿಗೆಲ್ಲ ಒಳ್ಳೆಯವರೇ ಇರ್ತಾರೆ, ಬಟ್ ಮನೆ ಮಂದಿ ಜೊತೆಗೆ ಮನೆ ಫ್ಯಾಮಿಲಿ ಜೊತೆಗೆ ಹೆಂಗೆ ಇರ್ತಾರೆ ಅದು ಮ್ಯಾಟ್ರ್ ಆಗಿರ್ತೈತಿ ಫ್ರೆಂಡ್ಸ. <laughs> ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗೋಣ. ಬಾಯ್.